ನಮ್ಮ ಪಾದಗಳನ್ನು ರಕ್ಷಣೆ ಮಾಡೋದು. ನೆಕ್ಸ್ಟ್ ಪಾದ ಪಾದ ಗೋಲಾಕಾರ ತಿರುಗಿಸಿ. ಕೆಲವರು ಹಿಂಬಡಿ ನೋವು ಬರ್ತದೆ ಪಾದಗಳಲ್ಲಿ, ಬರಳುಗಳು ನೋವು ಬರ್ತದೆ. ಭಾಳ ನಿಂತು ಕೆಲಸ ಮಾಡೋದು ಜೋಮ್ ತುಂಬ್ತಾ ಇರ್ತದೆ. ಹಿಂಬಡಿ ನೋವು, ಮೊಣಕಾಲು ನೋವು, ದೇಹದಲ್ಲಿ ಭಾರ ಜಾಸ್ತಿ ಆದಾಗ ನೋವು ಕಾಣಿಸ್ತಾ ಇರ್ತದೆ. ನಮ್ಮ ದೇಹದಲ್ಲಿ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಸರಿಯಾಗಿ ಸಮಯಕ್ಕೆ ಊಟ ಸರಿಯಾಗಿ ಮಾಡಬೇಕು, ನೀರನ್ನು ಹೆಚ್ಚು ಕುಡಿತಾ ಹೋಗಿ. ರಿವಾಸ್, ಉಸಿರಾಟ ನಡೀತಾ ಇರಲಿ. ನೆಕ್ಸ್ಟಿಗೆ ಕಾಲು ಲಾಕ್ ಮಾಡ್ಕೊಳ್ಳಿ, ಎರಡು ಕೈಯಿಂದ ಲಾಕ್ ಮಾಡ್ತಾ ಅಳಗಡಿಸಿ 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 ಎಷ್ಟು ಸಾಧ್ಯವಾದಷ್ಟು ಅಳಗಡಿಸಿ. ಹೊಟ್ಟೆಯಲ್ಲಿರ್ತಕ್ಕಂಥ ಬೊಜ್ಜು ಸಮಸ್ಯೆ, ಜೀರ್ಣ ಸಮಸ್ಯೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಒಂದೊಂದು ಆಸನದಲ್ಲಿ ಇಪ್ಪತ್ತು, ಮೂವತ್ತು, ಐವತ್ತುಗಳ ಆಸನಗಳಿಂದ ನಿಮಗೆ ಗುಣಮುಖವಾಗ್ತದೆ. ರಿಲ್ಯಾಕ್ಸ್.